ಆದಿಕಾಂಡ ಇಪ್ಪತ್ತೊಂದನೇ ಅಧ್ಯಾಯದಲ್ಲಿ ಇಸಾಕನು ಜನಿಸುತ್ತಾನೆ. ವಿಮೋಚನೆ ಕಾಂಡ ಎರಡನೇ ಅಧ್ಯಾಯದಲ್ಲಿ ಮೋಶೆ ಜನಿಸುತ್ತಾನೆ. ಆದಿಕಾಂಡ ಇಪ್ಪತ್ತೊಂದು ಒಂದು ಎರಡು ವಚನಗಳಲ್ಲಿ ನೋಡುವುದಾದರೆ ಅಲ್ಲಿ ಇಸಾಕನು ಜನಿಸಿರುವಂತೆ ನಾವು ಕಾಣುತ್ತೇವೆ. ಇಸಾಕನು ಜನಿಸಿದಾಗ ಅಬ್ರಹಾಮನಿಗೂ ಹಾಗೆಯೇ ಸಾರಳಿಗೂ ಎಷ್ಟೋ ಸಂತೋಷವನ್ನು, ಆನಂದವನ್ನು ಇಸಾಕನ ಜನನ ಉಂಟು ಮಾಡಿರೋದ್ರಿಂದ, ನಗುವನ್ನು ಸಂತೋಷವನ್ನು ಉಂಟು ಮಾಡಿರುವುದರಿಂದ ಅವನಿಗೆ ಇಸಾಕನು ಎಂಬ ಹೆಸರಿಟ್ಟರು. ಆದರೆ ಮೋಶೆ ಜನಿಸಿದಾಗ ಅವನ ತಂದೆಗೆ ಅವನ ತಾಯಿಗೆ ಅಷ್ಟು ಸಂತೋಷ ಇರಲಿಲ್ಲ, ಅಷ್ಟು ಆನಂದವೂ ಇರಲಿಲ್ಲ. ಅಯ್ಯೋ, ಗಂಡ್ಮಗು ಹುಟ್ಟಿದೆಯಲ್ಲವೇ, ಸಂತೋಷಿಸಬೇಕಲ್ಲವೇ ಎಂದು ನೀವು ಹೇಳಬಹುದು. ಆದರೆ ಅವು ಕಠಿಣ ದಿನಗಳಾಗಿದ್ವು, ಪ್ರಮಾದಕರವಾದ ದಿನಗಳಾಗಿದ್ವು. ಪ್ರಾಮುಖ್ಯವಾಗಿ ಐಗುಪ್ತ ದೇಶ ಪರಿಪಾಲಿಸುವಂತಹ ಫರೋ ಯೋಸೇಫನು ಯಾರೆಂದು ಗೊತ್ತಿಲ್ಲದೇ ಇರುವುದರಿಂದ ಇಸ್ರಾಯೇಲ್ ಪ್ರಜೆಗಳಿಗೆ ಬಹಳವಾಗಿ ಶ್ರಮೆ ಪಡಿಸಿದ. ಮತ್ತೊಮ್ಮೆ ಹೇಳ್ತೇನೆ ಕೇಳಿ, ಯೋಸೇಫನು ಯಾರೆಂದು ಗೊತ್ತಿರಲಿಲ್ಲ ಫರೋಹನಿಗೆ. ಅದಕ್ಕಾಗಿಯೇ ಇಸ್ರಾಯೇಲ್ ಪ್ರಜೆಗಳಿಗೆ ಬಹಳವಾಗಿ ಹಿಂಸೆ ಪಡಿಸಿದ. ಫಲಿತವಾಗಿ ಇಸ್ರಾಯೇಲ್ ಪ್ರಜೆಗಳು ತಮ್ಮ ಪ್ರಾಣದ ವಿಷಯದಲ್ಲಿ ಬೇಸತ್ತು ಹೋದರು ಎಂದು ಬೈಬಲ್ನಲ್ಲಿದೆ. ಈ ದಿನ ನಿಮ್ಮ ಮನೆಯಲ್ಲಿ ನಿಮ್ಮನ್ನು ಬಹಳವಾಗಿ ಬೇಸರಗೊಳಿಸುವವರು ಯಾರು? ಕುಡುಕನಾಗಿರುವ ಗಂಡನೇ ಅಲ್ಲವೋ? ಅಲೆಮಾರಿಯಾಗಿರುವ ಗಂಡನೇ ಅಲ್ಲವೋ? ತಿರುಗಿ ಬೀಳುವ ನಿಮ್ಮ ಹೆಂಡತಿಯೇ ಅಲ್ಲವೋ? ತಿರುಗಿ ಬೀಳುವ ನಿಮ್ಮ ಮಗನೇ ಅಲ್ಲವೋ? ತಿರುಗಿ ಬೀಳುವ ನಿಮ್ಮ ಮಗಳೇ ಅಲ್ಲವೋ? ನಿಮ್ಮ ಪ್ರಾಣ ಬೇಸತ್ತು ಹೋಗುವಂತೆ ಮಾಡ್ತಿರೋದು? ಅಷ್ಟಕ್ಕೂ ಹೀಗೆ ತಿರುಗಿ ಬೀಳುವುದಕ್ಕೆ ಕಾರಣವೇನು? ಯಾರು ತಿರುಗಿ ಬೀಳುತ್ತಾರೆ? ಎಂಥವರು ಎದುರಿಸುತ್ತಾರೆ? ದೇವರನ್ನು ಅರಿಯದೇ ಇರುವವರು. ಈ ದಿನ ನಿಮ್ಮ ಗಂಡ ನಿಮ್ಮ ವಿರುದ್ಧ ತಿರುಗಿ ಬೀಳುವುದಕ್ಕಾಗಿ, ಹೆಂಡತಿ ತಿರುಗಿ ಬೀಳುವುದಕ್ಕಾಗಿ, ಮಕ್ಕಳು ತಿರುಗಿ ಬೀಳುವುದಕ್ಕಾಗಿ ಕಾರಣವೇನೆಂದರೆ ಅವರು ರಕ್ಷಿಸಲ್ಪಡದೇ ಇರೋದ್ರಿಂದ, ಅವರು ಕ್ರಿಸ್ತನನ್ನು ಸ್ವಂತ ರಕ್ಷಕನನ್ನಾಗಿ ಅಂಗೀಕರಿಸಲಾರದೇ ಇರುವುದರಿಂದ, ಮಾನಸಾಂತರ ಹೊಂದದೇ ಇರುವುದರಿಂದ. ಈಗ ನಿಮ್ಮ ಕುಟುಂಬದಲ್ಲಿ ಶಾಂತಿ ಸಮಾಧಾನ ಇಲ್ಲದಕ್ಕೆ ಪ್ರಧಾನ ಕಾರಣವೇನೆಂದರೆ ಸೈತಾನನಿಗೆ ಒಳಗಾಗಿರುವಂತಹ, ಅಧೀನವಾಗಿರುವಂತಹ, ಬಂದಿಯಾಳುಗಳಾಗಿ ಉಳ್ಕೊಂಡಿರುವಂತಹ ನಿಮ್ಮ ಗಂಡನಿಂದ, ನಿಮ್ಮ ಹೆಂಡತಿಯಿಂದ, ನಿಮ್ಮ ಮಕ್ಕಳಿಂದ ಈ ದಿನ ನಿಮಗೆ ಮನಃಶಾಂತಿ ಕಣ್ಮರೆಯಾಗಿದೆ. ಮತ್ತೆ ನಿಮ್ಮ ಜೀವಿತದಲ್ಲಿ ಮನಃಶಾಂತಿ ಬೇಕಾದರೆ, ನಿಮ್ಮ ಕುಟುಂಬದಲ್ಲಿ ಪ್ರಶಾಂತತೆ ಬೇಕಾದರೆ ಅದು ಹೇಗೆ ಸಾಧ್ಯವಾಗ್ತದೆ?
ಹೇಗೆ ಸಾಧ್ಯವಾಗುತ್ತದೆ ಎನ್ನುವುದಾದರೆ, ನಿಮ್ಮ ಗಂಡ ದೇವರನ್ನು ಅರಿತುಕೊಳ್ಳುವುದರಿಂದ ಸಾಧ್ಯವಾಗುತ್ತೆ, ನಿಮ್ಮ ಹೆಂಡತಿ ದೇವರನ್ನು ಅರಿತುಕೊಳ್ಳುವುದರಿಂದ ಸಾಧ್ಯವಾಗ್ತದೆ, ನಿಮ್ಮ ಮಕ್ಕಳು ದೇವರನ್ನು ಅಂಗೀಕರಿಸುವುದರಿಂದ ಸಾಧ್ಯವಾಗ್ತದೆ. ಅಂದರೆ ನಿಮ್ಮ ಕುಟುಂಬ ಕಟ್ಟಲ್ಪಡಬೇಕಾದರೆ, ನಿಮ್ಮ ಕುಟುಂಬ ಒಟ್ಟಿಗೆ ಪ್ರಾರ್ಥಿಸಬೇಕಾದರೆ, ನಿಮ್ಮ ಕುಟುಂಬದಲ್ಲಿ ಶಾಂತಿ, ಸಮಾಧಾನ, ಸಂತೋಷ ಸಮೃದ್ಧಿಯಾಗಿ ಸದಾಕಾಲವೂ ಇರಬೇಕು ಎಂದು ನೀವು ಆಶಿಸುವುದಾದರೆ, ದೇವರಿಂದ ದೂರ ಜೀವಿಸುತ್ತಿರುವ ನಿಮ್ಮ ಗಂಡನನ್ನು, ನಿಮ್ಮ ಹೆಂಡತಿಯನ್ನು, ನಿಮ್ಮ ಮಕ್ಕಳನ್ನು ಖಚಿತವಾಗಿಯೂ ದೇವರ ಸನ್ನಿಧಿಗೆ ನಡೆಸಬೇಕು. ಅವರು ದೇವರ ವಾಕ್ಯ ಕೇಳುವಾಗಲೇ, ಆ ವಾಕ್ಯಕ್ಕೆ ಅವರು ವಿಧೇಯರಾಗುವಾಗಲೇ ಅವರು ರಕ್ಷಿಸಲ್ಪಡ್ತಾರೆ. ಸಹೋದರ ಸಹೋದರಿಯರೇ, ಈ ದಿನ ನಿಮ್ಮ ಜೀವಿತದಲ್ಲಿ, ನಿಮ್ಮ ಕುಟುಂಬದಲ್ಲಿ ನಿಮ್ಮ ಪ್ರಾಣ ಬೇಸತ್ತು ಹೋಗುವುದಕ್ಕಾಗಿ ಕಾರಣ ಯಾರಾಗಿದ್ದಾರೋ ಅವರು ರಕ್ಷಿಸಲ್ಪಡಬೇಕು. ನಿಮ್ಮ ಗಂಡ ಖಚಿತವಾಗಿಯೂ ರಕ್ಷಿಸಲ್ಪಡಬೇಕು, ನಿಮ್ಮ ಹೆಂಡತಿ ಖಚಿತವಾಗಿಯೂ ರಕ್ಷಿಸಲ್ಪಡಬೇಕು, ನಿಮ್ಮ ಮಕ್ಕಳು ರಕ್ಷಿಸಲ್ಪಡಬೇಕು. ಹಾಗೆ ರಕ್ಷಿಸಲ್ಪಡಬೇಕಾದರೆ ನೀವು ಖಚಿತವಾಗಿಯೂ ಪ್ರಾರ್ಥಿಸಬೇಕು, ನೀವು ಖಚಿತವಾಗಿಯೂ ಉಪವಾಸವಿರಬೇಕು, ಕಣ್ಣೀರು ಸುರಿಸಬೇಕು. ಆದಿಕಾಂಡ ಇಪ್ಪತ್ತೊಂದನೇ ಅಧ್ಯಾಯದಲ್ಲಿ ಇಸಾಕನು ಜನಿಸಿದಾಗ ಅಬ್ರಹಾಮನಿಗೂ ಸಾರಳಿಗೂ ಎಷ್ಟೋ ಸಂತೋಷ ಉಂಟಾಯಿತು. ವಿಮೋಚನೆ ಕಾಂಡ ಎರಡನೇ ಅಧ್ಯಾಯದಲ್ಲಿ ಮೋಶೆ ಜನಿಸಿದಾಗ ಮೋಶೆಯ ತಂದೆಗೆ, ಮೋಶೆಯ ತಾಯಿಗೆ ಮೋಶೆ ಜನಿಸಿದಾಗ ಎಷ್ಟೋ ಟೆನ್ಷನ್ಗೆ ಒಳಗಾದರು, ಎಷ್ಟೋ ಭಯಪಟ್ಟಿದ್ರು, ಎಷ್ಟೋ ದುಃಖಪಟ್ಟಿದ್ರು. ಕಾರಣವೇನೆಂದರೆ ಯೋಸೇಫನನ್ನು ಅರಿಯದೇ ಇರುವಂತಹ ರಾಜನು ಆ ಕಾಲದಲ್ಲಿ ಇಸ್ರಾಯೇಲರನ್ನು ಬಹಳವಾಗಿ ಹಿಂಸೆಪಡಿಸಿದ, ಬಹಳವಾಗಿ ಬಾಧೆಪಡಿಸಿದ. ಅಷ್ಟು ಮಾತ್ರವಲ್ಲ, ಯಾರಾದರೂ ಇಬ್ರಿಯರಲ್ಲಿ ಅಂದರೆ ಇಸ್ರಾಯೇಲ್ ಪ್ರಜೆಗಳಲ್ಲಿ ಗಂಡು ಮಕ್ಕಳನ್ನು ಹಡಿಯುವುದಾದರೆ ಅವರನ್ನು ಸಾಯಿಸಿರಿ ಎಂಬ ಶಾಸನ ಹೊರಡಿಸಿದ. ನೀವು ಜಾಗ್ರತೆಯಿಂದ ಪರಿಶೀಲಿಸಿ ನೋಡುವುದಾದರೆ ಯೇಸು ಕ್ರಿಸ್ತನಿಗೂ ಮೋಶೆಗೂ ಬಹಳ ಹತ್ತಿರದ ಸಂಬಂಧ ಕಾಣಿಸುತ್ತದೆ. ಅಂದರೆ ಬಹಳ ಹತ್ತಿರದ ಹೋಲಿಕೆಗಳು ಕಾಣುತ್ತವೆ. ಯೇಸು ಕ್ರಿಸ್ತನು ಜನಿಸಿದಾಗಲೂ ಕೂಡ ಗಂಡು ಮಕ್ಕಳನ್ನೆಲ್ಲ ಸಾಯಿಸಬೇಕು ಎಂಬ ಶಾಸನವು ಹೊರಡಿಸಲಾಗಿತ್ತು. ಮೋಶೆ ಜನಿಸಿದ ಕಾಲದಲ್ಲಿಯೂ ಕೂಡ ಗಂಡು ಮಕ್ಕಳನ್ನೆಲ್ಲ ಸಾಯಿಸಬೇಕು ಎಂಬ ಶಾಸನವು ಹೊರಡಿಸಲಾಗಿತ್ತು. ಯೇಸು ಕ್ರಿಸ್ತನು ಜನಿಸಿರೋದು ಪಾಪಿಷ್ಟ ಮನುಷ್ಯರನ್ನು ಪಾಪ ಬಂಧನದಿಂದ ಬಿಡಿಸುವುದಕ್ಕಾಗಿ ರಕ್ಷಕನಾಗಿ ಯೇಸು ಜನಿಸಿದ್ದಾರೆ. ಹಾಗೆಯೇ ಮೋಶೆ ಜನಿಸಿರೋದು ಐಗುಪ್ತ್ಯ ದೇಶದಲ್ಲಿ ಫರೋಹನ ಹಿಡಿತದಲ್ಲಿ ಬಂಧಿತರಾಗಿ ಬಂದಿಯಾಳುಗಳಾಗಿರುವ ಇಸ್ರಾಯೇಲ್ ಪ್ರಜೆಗಳನ್ನು ಬಿಡಿಸುವುದಕ್ಕಾಗಿ, ರಕ್ಷಿಸುವುದಕ್ಕಾಗಿ ಮೋಶೆ ಜನಿಸುತ್ತಾನೆ. ಸರಿ, ಈಗ ಜಾಗ್ರತೆಯಿಂದ ಗಮನ ಕೊಟ್ಟು ಕೇಳ್ರಿ. ವಿಮೋಚನೆ ಕಾಂಡ ಎರಡನೇ ಅಧ್ಯಾಯ ಒಂದರಿಂದ ಕೆಲವು ವಚನಗಳು. ಲೇವಿಯ ವಂಶದವನಾದ ಒಬ್ಬ ಮನುಷ್ಯನು ಲೇವಿಯ ಕುಲದ ಕನ್ನಿಕೆಯನ್ನು ಮದುವೆ ಮಾಡಿಕೊಂಡನು. ಆಕೆ ಗರ್ಭಿಣಿಯಾಗಿ ಗಂಡು ಮಗುವನ್ನು ಹೆತ್ತು ಅದು ಚೆಲುವಾದ ಕೂಸೆಂದು ತಿಳಿದು ಮೂರು ತಿಂಗಳು ಬಚ್ಚಿಟ್ಟಳು. ಮೋಶೆ ಸುಂದರನಾಗಿದ್ದನು. ನನ್ನ ಕರ್ತನಾದ ಯೇಸು ಕ್ರಿಸ್ತನು ಹತ್ತು ಸಾವಿರ ಜನರಲ್ಲಿ ಅತ್ಯಂತ ಸುಂದರನೂ ಆಗಿದ್ದಾನೆ. ಬಹು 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 ಸೌಂದರ್ಯವೂ ಸುಂದರವೂ ಉಳ್ಳಾತನೇ ಕರ್ತನಾದ ಯೇಸು ಆಗಿದ್ದಾರೆ.
ಮೂರು ತಿಂಗಳು ಅವನನ್ನು ಬಚ್ಚಿಟ್ಟರು. ತರುವಾಯ ಇನ್ನು ಹೆಚ್ಚು ಕಾಲ ಮರೆಮಾಡಲಾರೆ ಎಂದು ಅವನಿಗೋಸ್ಕರ ಆಪಿನ ಪೆಟ್ಟಿಗೆಯನ್ನು ತೆಗೆದುಕೊಂಡು ಅದಕ್ಕೆ ಜೇಡಿಮಣ್ಣನ್ನು ರಾಳವನ್ನು ಹಚ್ಚಿ ಅದರಲ್ಲಿ ಆ ಕೂಸನ್ನು ಇಟ್ಟು ಅಂಚಿನಲ್ಲಿರುವ ಜಂಬು ಹುಲ್ಲಿನಲ್ಲಿ ಇಟ್ಟಳು. ಫರೋಹನು ಶಾಸನ ಹೊರಡಿಸಿದ ಆ ಶಾಸನ ಯಾವುದೆಂದರೆ, ಇಬ್ರಿಯರಲ್ಲಿ ಗಂಡು ಮಕ್ಕಳು ಹುಟ್ಟುವುದಾದರೆ ಅವರೆಲ್ಲರನ್ನು ಸಾಯಿಸಿರಿ, ಸಾಯಿಸಿ ನೈಲ್ ನದಿಯಲ್ಲಿ ಹಾಕಬೇಕು. ಅದು ಆ ಕಾಲದಲ್ಲಿದ್ದ ಭಯಂಕರವಾದ ಶಾಸನ. ಹಾಗಾಗಿ ಪ್ರತಿ ಗಂಡ, ಪ್ರತಿ ಹೆಂಡತಿ ಮಕ್ಕಳನ್ನು ಹಡೆಯಬೇಕೆಂದು ಆಶಿಸುವಾಗ ಅವರು ಸಾಧಾರಣವಾಗಿ ಮಾಡುವ ಪ್ರಾರ್ಥನೆ ಯಾವುದು ಗೊತ್ತಾ? ದೇವರೇ, ನಮಗೆ ಮಕ್ಕಳನ್ನು ಕೊಡು, ಆದರೆ ಗಂಡು ಮಗುವನ್ನು ಮಾತ್ರ ಕೊಡಬೇಡ ದೇವರೇ ಎಂಬುದಾಗಿ ಬಹುಶಃ ಆ ದಿನ ಅವರು ಪ್ರಾರ್ಥನೆ ಮಾಡಿರುತ್ತಾರೆ. ಯಾಕೆಂದರೆ ಗಂಡು ಮಗು ಹುಟ್ಟಿದ್ರೆ ಸಾಕು, ಆ ಮಗುವನ್ನು ಸಾಯಿಸುತ್ತಾರೆ. ಅಂದರೆ ಗಂಡು ಮಗು ಹುಟ್ಟುವುದಾದರೆ ಪ್ರಮಾದಕರವಾಗಿರುವಂತಹ ಪರಿಸ್ಥಿತಿಗಳು, ಪ್ರಮಾದಕರವಾದಂತಹ ಪರಿಪಾಲಕನು ಇರುವ ಕಾಲದಲ್ಲಿ ಮೋಶೆ ಜನಿಸಿದ. ಭೂಮಿಯ ಮೇಲಿರುವ ಎಲ್ಲಾ ಚಕ್ರವರ್ತಿಗಳಲ್ಲಿ ಬಹು ದುರ್ಮಾರ್ಗಿಯಾಗಿರುವ ಚಕ್ರವರ್ತಿ ಯಾರಾದರೂ ಇರುವುದಾದರೆ ಅವನೇ ಹೆರೋದ್ ಚಕ್ರವರ್ತಿಯಾದ. ಬಹು ಭಯಂಕರವಾಗಿ ಪರಿಪಾಲಿಸುವವನಾಗಿದ್ದ. ಬಹಳ ಪ್ರಮಾದಕರವಾದ ದಿನಮಾನಗಳಲ್ಲಿ ಕರ್ತನಾದ ಯೇಸುಕ್ರಿಸ್ತನು ಕೂಡ ಜನಿಸಿದರು. ಯಾಕೆ ತಾನೇ ಬಹಳ ಪ್ರಮಾದಕರವಾದ ಪರಿಸ್ಥಿತಿಯಲ್ಲಿ ಬಹಳ ಪ್ರಮಾದಕರವಾಗಿರುವ ಪರಿಪಾಲಕನು ಪರಿಪಾಲನೆ ಮಾಡುವ ಕಾಲದಲ್ಲಿ ಯೇಸುಕ್ರಿಸ್ತನು ಯಾಕೆ ಜನಿಸಿದರು? ಆ ಕಡೆ ಮೋಶೆ ಯಾಕೆ ಜನಿಸಿದನು? ಕಾರಣ ಗೊತ್ತಾ? ಪರಿಸ್ಥಿತಿಗಳು ಎಷ್ಟೇ ಪ್ರಮಾದಕರವಾಗಿದ್ರೂ ಕೂಡ, ಪರಿಪಾಲಿಸುವ ವ್ಯಕ್ತಿ ಎಷ್ಟೇ ಪ್ರಮಾದಕರವಾದ ವ್ಯಕ್ತಿಯಾಗಿದ್ರೂ ಕೂಡ, ಪ್ರಪಂಚವನ್ನು ಪರಿಪಾಲಿಸುವಾತನು ಮಾತ್ರ ನಾನೇ ಎಂದು ಲೋಕಕ್ಕೆ ಸಾರಿ ಹೇಳುವುದಕ್ಕಾಗಿ ದೇವರು ಆ ದಿನ ಮೋಶೆಗೆ ಅಂತಹ ಸಮಯದಲ್ಲಿಯೇ ಇಸ್ರಾಯೇಲ್ ಪ್ರಜೆಗಳಿಗೆ ರಕ್ಷಕನನ್ನಾಗಿ ಅನುಗ್ರಹಿಸಿದರು. ಹೆರೋದನಂತಹ ಬಹು ಭಯಂಕರವಾದ ಚಕ್ರವರ್ತಿ ಪರಿಪಾಲನೆ ಮಾಡುತ್ತಿರುವ ಆ ಭಯಂಕರವಾದ ದಿನಮಾನಗಳಲ್ಲಿಯೇ ಲೋಕರಕ್ಷಕನಾದ ಯೇಸುಕ್ರಿಸ್ತನನ್ನು ಬೆತ್ಲೆಹೇಮಿನಲ್ಲಿ ಜನಿಸುವ ಹಾಗೆ ದೇವರು ಅನುಗ್ರಹಿಸಿದರು. ಈ ದಿನ ನಿಮ್ಮ ಜೀವಿತದಲ್ಲಿಯೂ ಕೂಡ ಪ್ರಮಾದಗಳನ್ನು ಹಾದು ಹೋಗ್ತಿರಬಹುದು, ಸವಾಲುಕರವಾದ ಸಿಚುವೇಶನ್ಸ್ಗಳನ್ನು ಹಾದು ಹೋಗ್ತಿರಬಹುದು. ನಿಮ್ಮ ಸುತ್ತಲೂ ಇರುವ ಪರಿಸ್ಥಿತಿಗಳು ನಿಮ್ಮನ್ನು ಮುಳುಗಿಸಿ ಬಿಡುವಂತೆ ಕಾಣಿಸುತ್ತಿರಬಹುದು. ನಿಮ್ಮ ಶಕ್ತಿಗೆ ಮೀರಿದ ಸವಾಲನ್ನು ನೀವು ಎದುರಿಸುತ್ತಾ ಇರಬಹುದು. ನಿಮ್ಮ ಶಕ್ತಿಗೆ ಮೀರಿದ ಆರ್ಥಿಕ ತೊಂದರೆ ಎದುರಿಸುತ್ತಿರಬಹುದು. ನಿಮ್ಮ ಶಕ್ತಿಗೆ ಮೀರಿದ ಶತ್ರುವನ್ನು ನೀವು ಎದುರಿಸುತ್ತಾ ಇರಬಹುದು. ಅಂಥವ್ರಿದ್ದೇ ಇರ್ತೀರಿ. ಹಾಗಾದರೆ ಕೇಳಿ, ಈ ಲೋಕದಲ್ಲಿರುವವನಿಗಿಂತಲೂ ನಮ್ಮೊಳಗಿರುವ ಆತನು ಬಹು ಹೆಚ್ಚಿನವನಾಗಿದ್ದಾನೆ, ಬಹು ಬಲಿಷ್ಠನಾಗಿದ್ದಾನೆ ಎಂಬ ವಾಸ್ತವವನ್ನು ಯಾರೊಬ್ಬರು ಮರೆಯಬಾರದೆಂದು ಮನವಿ ಮಾಡಿಕೊಳ್ತೇನೆ. ಗಂಡು ಮಗು ಹುಟ್ಟಿದಾಗ ಅವನು ಬಹು ಸುಂದರನಾಗಿದ್ದಾನೆಂದು ಇಲ್ಲವೇ ಕೂಸಾಗಿರುವ ಮೋಶೆಯನ್ನು ಅವನ ತಂದೆ ತಾಯಿ ಗಮನಿಸಿದಾಗ ಅತ್ತರೇ ಸಾಕು ಪ್ರಿಯರೇ, ಪಕ್ಕದ ಮನೆಯವರು ಬಂದು ನೋಡ್ತಾರೆ, ಗಂಡ್ಮಗುವೋ ಹೆಣ್ಮಗುವೋ ಎಂದು ನೋಡುವುದಕ್ಕಾಗಿ. ಮತ್ತೆ ಯಾವ ರೀತಿಯಾಗಿ ಅಳದಂತೆ ಆ ದಿನ ಆ ತಾಯಿ ತನ್ನ ಕೂಸನ್ನು ಕಾಪಾಡಿದಳು ಗೊತ್ತಿಲ್ಲ. ಮೂರು ತಿಂಗಳು ತನ್ನ ಕೂಸನ್ನು ಕಾಪಾಡಿಕೊಳ್ಳುತ್ತಾಳೆ. ಆ ನಂತರ ಕಾಪಾಡಿಕೊಳ್ಳಲಿಕ್ಕಾಗದೇ ಇರೋದ್ರಿಂದ ಇನ್ನು ದೇವರಿಗೆ ಹೇಳಿಬಿಡ್ತಾಳೆ, ದೇವರೇ ಇನ್ನು ನನ್ನಿಂದ ಆಗುವುದಿಲ್ಲ ದೇವರೇ, ಈ ಮಗುವನ್ನು ಬೆಳೆಸುವಂಥದ್ದು ನನ್ನಿಂದ ಆಗಲ್ಲ. ಈ ದಿನ ಯಾವುದೇ ತಾಯಿ ಆಗಲಿ ಇದೇ ಮಾತನ್ನು ಹೇಳ್ತಾ ಇದ್ದೀರಾ? ಯಾವುದೇ ತಂದೆ ಆಗಲಿ ಇದೇ ಮಾತನ್ನು ಹೇಳ್ತಾ ಇದ್ದೀರಾ? ಬ್ರದರ್, ನಾನು ಯಾವುದೇ ಉದ್ಯೋಗವಾಗಲಿ, ವ್ಯಾಪಾರವಾಗಲಿ, ವ್ಯವಸಾಯವಾಗಲಿ ಮಾಡಬಲ್ಲೆ, ಆದರೆ ನನ್ನ ಮಗನನ್ನು ಬೆಳೆಸುವಂಥದ್ದು ಮಾತ್ರ ನನ್ನಿಂದ ಆಗಲ್ಲ, ನನ್ನ ಮಗಳನ್ನು ಬೆಳೆಸುವುದು ಮಾತ್ರ ನನ್ನಿಂದ ಆಗಲ್ಲ. ಒಂದು ವಿಷಯ ನಿಮಗೆ ಹೇಳಲು ಆಶಿಸುತ್ತೇನೆ, ಕೇಳ್ರಿ. ಬೈಬಲ್ನಲ್ಲಿ ದೊಡ್ಡ ದೊಡ್ಡ ವ್ಯಕ್ತಿಗಳಿದ್ದಾರೆ. ಮೋಶೆ ಮಹಾ ದೊಡ್ಡ ನಾಯಕನಾಗಿದ್ದ, ಆದರೆ ದೊಡ್ಡ ತಂದೆಯಾಗ್ಲಿಕ್ಕಾಗಲಿಲ್ಲ. ಗೊತ್ತಾ ಆ ವಿಷಯ ನಿಮಗೆ? ಸಮುವೇಲನು ಮಹಾ ದೊಡ್ಡ ಪ್ರವಾದಿ, ಅದರಲ್ಲಿ ಸಂದೇಹವೇ ಇಲ್ಲ. ಆದರೆ ಅವನು ದೊಡ್ಡ ತಂದೆಯಾಗಿ ಮಾತ್ರ ಆಗಲಿಲ್ಲ. ತನ್ನಿಂದ ಸಾಧ್ಯವಾದಷ್ಟು ಪ್ರಯತ್ನಿಸಿದರೂ ಅದೇನೋ ಮಕ್ಕಳು ಹಾಳಾಗ್ತಾರೆ. ಅಷ್ಟ್ಯಾಕೆ ಪ್ರಿಯರೇ, ದಾವೀದನು ಯಾವುದರಲ್ಲಿ ಕಡಿಮೆ ಹೇಳ್ರಿ? ಬಹಳ ಸುಂದರನಾಗಿದ್ದನು, ಬಹು ದೊಡ್ಡ ಕೀರ್ತನೆಗಾರನು, ದೊಡ್ಡ ಪ್ರಾರ್ಥನಾ ವೀರನು, ದೊಡ್ಡ ಯುದ್ಧ ಶೂರನು, ಯುದ್ಧ ವೀರನು, ದೊಡ್ಡ ಸ್ನೇಹಿತನು, ದೊಡ್ಡ ರಾಜನು, ಹೀಗೆ ಎಲ್ಲಾ ವಿಷಯಗಳಲ್ಲಿ ಶ್ರೇಷ್ಠನಾಗಿದ್ದ, ದೊಡ್ಡ ದೀನತೆಯುಳ್ಳವನಾಗಿದ್ದ, ದೊಡ್ಡ ಕೃತಜ್ಞತೆಯುಳ್ಳವನಾಗಿದ್ದ. ಯಾವುದೇ ವಿಷಯದಲ್ಲಿ ನೋಡಿದ್ರೂ ಸಹ ದೊಡ್ಡ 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 ಎಂದು ನೋಡ್ತೇವೆ. ಆದರೆ ದೊಡ್ಡ ತಂದೆ ಮಾತ್ರ ಆಗ್ಲಿಕ್ಕಾಗ್ಲಿಲ್ಲ. ಪ್ರಿಯ ಸಹೋದರ ಸಹೋದರಿಯರೇ, ಈ ಲೋಕದಲ್ಲಿ ಇರುವ ಎಲ್ಲ ಕೆಲಸಗಳಿಗಿಂತಲೂ ಎಲ್ಲ ಜವಾಬ್ದಾರಿಕೆಗಳಿಗಿಂತಲೂ ಬಹಳ ಕಷ್ಟಕರವಾದದ್ದು, ಕಠಿಣವಾದದ್ದು ಯಾವುದು ಗೊತ್ತಾ? ಮಕ್ಕಳನ್ನು ಬೆಳೆಸುವಂಥದ್ದೇ. ಮಕ್ಕಳನ್ನು ಆತ್ಮೀಕರನ್ನಾಗಿ ಬೆಳೆಸುವಂಥದ್ದು ಅಷ್ಟು ಸುಲಭವಾದದ್ದು ಅಲ್ಲ. ಅದು ದೊಡ್ಡ ದೊಡ್ಡವರಿಗೆ ಒಂದು ದೊಡ್ಡ ಸವಾಲಾಗಿ ಮಾರ್ಪಟ್ಟಿತು. ಮೋಶೆಯ ತಾಯಿ ತನ್ನ ಮಗುವನ್ನು ಮೂರು ತಿಂಗಳು ಕಾಯ್ದು ಕಾಪಾಡುತ್ತಾಳೆ. ಆ ನಂತರ ಆಕೆಯಿಂದ ಆಗ್ಲಿಲ್ಲ. ನಿಮಗೊಂದು ವಿಷಯ ಗೊತ್ತಾ? ಹತ್ತು ಹನ್ನೊಂದು ವರ್ಷ ವಯಸ್ಸಿನಲ್ಲಿ ನನ್ನ ತಾಯಿಗೂ ಕೂಡ ನನ್ನನ್ನು ಸಾಕಲು ಆಗ್ಲಿಲ್ಲ ಪ್ರಿಯರೇ. ನನ್ನನ್ನು ಕಂಟ್ರೋಲ್ ಮಾಡುವುದಾಗಲಿ ಸ್ವಲ್ಪವೂ ಆಕೆಯಿಂದ ಆಗ್ಲಿಲ್ಲ. ಆಕೆಗೆ ಎಷ್ಟೋ ಕಾಡಿಸುತ್ತಾ ಇದ್ದೆ, ಆಕೆಗೆ ಎಷ್ಟೋ ಕೋಪ ಹುಟ್ಟಿಸುತ್ತಿದ್ದೆ, ಎಷ್ಟೋ ಸಿಟ್ಟು ಬರುವಂತೆ ಮಾಡ್ತಿದ್ದೆ, ಮನೆವರೆಗೂ ಎಷ್ಟೋ ಜಗಳಗಳನ್ನು ತರುತ್ತಿದ್ದೆ. ನನ್ನ ತಾಯಿ ಬಹಳ ಬೇಸರಗೊಳ್ತಾ ಇದ್ದಳು. ನನ್ನಿಂದ ಆಗಲ್ಲ ಮಗನೇ ನಿನ್ನನ್ನು ಸಾಕುವಂಥದ್ದು. ನನ್ನ ತಾಯಿಗೂ ಕೂಡ ಆಗ್ತಿರಲಿಲ್ಲ ನನ್ನನ್ನು ಬೆಳೆಸುವಂಥದ್ದು. ಈ ದಿನ ನಮ್ಮ ಮಧ್ಯೆ ಯಾವುದಾದ್ರೂ ತಾಯಿ ಇದ್ದೀರಾ? ಯಾವುದಾದ್ರೂ ತಂದೆ ಇದ್ದೀರಾ? ನನ್ನಿಂದ ಆಗ್ತಾ ಇಲ್ಲ, ನಮ್ಮ ಮಗಳು ಬಹಳ ಕಾಡಿಸ್ತಿದ್ದಾಳೆ, ನಮ್ಮ ಮಗನು ಬಹಳ ಕಾಡಿಸ್ತಿದ್ದಾನೆ ಅನ್ನುವಂಥವ್ರು. ಯಶ್, ಈ ದಿನ ಗಂಡು ಮಕ್ಕಳನ್ನು ಹೆಣ್ಮಕ್ಕಳನ್ನು ಬೆಳೆಸುವಂಥದ್ದು ಅಷ್ಟು ಸುಲಭ ಅಲ್ಲ ಪ್ರಿಯರೇ. ಒಬ್ಬರಿಗೆ ಒಬ್ಬಳೇ ಮಗಳಿರ್ತಾಳೆ, ಬಹಳ ಸುಂದರವಾಗಿರ್ತಾಳೆ, ಸ್ಕೂಲ್ನಲ್ಲಿ ಓದುತ್ತಾ ಇದ್ದಳು. ಟೆಂತ್ ಕ್ಲಾಸ್ನಲ್ಲಿ ಸರಿಯಾಗಿ ಓದಬೇಕಾದ ಸಮಯದಲ್ಲಿ ಯಾರೋ ಒಬ್ಬ ಹುಡುಗ ನೀನಂದ್ರೆ ನನಗಿಷ್ಟ ಎಂದು ಹೇಳುವುದರಿಂದ ಅವನೊಂದಿಗೆ ಸ್ವಲ್ಪ ಸಡಿಲಾಗಿ ಫ್ರೆಂಡಾಗಿ ನಡೆದುಕೊಳ್ತಾಳೆ. ಅವನು ಯಾವಾಗಲೂ ಆ ಬೀದಿಯಲ್ಲೇ ತಿರುಗಾಡ್ತಿದ್ದ. ಅದನ್ನು ನೆರೆಹೊರೆಯವರು ನೋಡ್ತಾ ಇದ್ರು. ನಾಲ್ಕು ಜನ ನಾಲ್ಕು ರೀತಿಯಲ್ಲಿ ಮಾತಾಡಿಕೊಳ್ತಿದ್ರು. ಇದು ಆ ಹುಡುಗಿಯ ತಂದೆ ತಾಯಿಗಳಿಗೆ ತಲೆನೋವಾಗಿ ತಯಾರಾಯಿತು. ಇನ್ನು ಲಾಭ ಇಲ್ಲ ಅಂದುಕೊಂಡು ಆ ತಂದೆ ಒಂದು ತೀರ್ಮಾನ ತೆಗೆದುಕೊಳ್ತಾನೆ. ಈ ಹುಡುಗ ಯಾವಾಗಲೂ ಮನೆ ಮುಂದೆ ತಿರುಗಾಡ್ತಿದ್ದಾನೆ, ಈ ಕಡೆ ಸುತ್ತಾಡ್ತಿದ್ದಾನೆ, ಹಾಗಾಗಿ ಮನೆ ಬದಲಾಯಿಸಿದ್ರೆ ಬೆಟರ್ ಅಂದ್ಕೊಂಡು ಮನೆ ಬದಲಾಯಿಸಿದ. ಕೆಲವು ದಿನಗಳಾದ ಮೇಲೆ ಆ ಹುಡುಗಿ ಟೆಂತ್ ಕ್ಲಾಸ್ ಪಾಸ್ ಆಗಿ ಪಿ ಯು ಸಿಗೆ ಹೋದಳು. ಪಿ ಯು ಸಿಗೆ ಹೋದ ನಂತರ ಮತ್ತೆ ಅಲ್ಲಿ ಸ್ನೇಹ ಬೆಳೆಸಿಕೊಂಡಳು. ಬಾಯ್ ಫ್ರೆಂಡ್ಸ್ ಈ ವ್ಯವಹಾರ ಸ್ಟಾರ್ಟ್ ಮಾಡಿದಳು. ಆ ಬಾಯ್ ಫ್ರೆಂಡ್ ಮತ್ತೆ ಮನೆ ಮುಂದೆ ತಿರುಗಾಡೋದು, ತಂದೆ ತಾಯಿ ಇಲ್ಲದಿರುವಾಗ ಮನೆಗೆ ಬರೋದು, ಇದೆಲ್ಲ ತಿಳಿದುಕೊಂಡಂತಹ ತಂದೆ ಮಗಳಿಗೆ ಬಹಳವಾಗಿ ಬೈತಾನೆ. ಇದೇ ನಮ್ಮ ಟೆಂತ್ ಕ್ಲಾಸ್ನಲ್ಲಿ ಏನೋ ಯಾವನೋ ಒಬ್ಬ ಹುಡುಗ ಯಾವಾಗಲೂ ಮನೆ ಮುಂದೆ ತಿರುಗಾಡ್ತಿದ್ದಾನೆಂದು ನೋಡಿ ನಾಲ್ಕು ಜನ ನಾಲ್ಕು ರೀತಿ ಮಾತಾಡ್ಕೊಳ್ತಿದ್ದಾರೆ ಎಂದು ಯೋಚಿಸಿ ಮನೆಯನ್ನೇ ಬದಲಾಯಿಸಿದೇವಲ್ಲವೇ, ಈಗ ಮತ್ತೊಬ್ಬನೇ ಯಾಕೆ ಬಂದ, ಏನಿದು ಎಂದು ಬೈದರೂ ಸಹ ಫೋನ್ ಕಾಲ್ಸ್ ಬಿಡಲಿಲ್ಲ, ಚಾಟಿಂಗ್ಸ್ ಬಿಡಲಿಲ್ಲ, ಹೊರಗಡೆ ಫ್ರೆಂಡ್ಶಿಪ್ ಬಿಡಲಿಲ್ಲ. ಮತ್ತೆ ಅವರಿರುವ ಏರಿಯಾದಲ್ಲಿ ನಾಲ್ಕು ಜನ ನಾಲ್ಕು ಮಾತಾಡ್ಕೊಳ್ತಿದ್ದಾರೆ ಎಂದು ಯೋಚಿಸಿ ಮತ್ತೆ ಅಲ್ಲಿಂದ ಬೇರೆ ಕಡೆಗೆ ಮನೆ ಶಿಫ್ಟ್ ಮಾಡ್ದ ಪ್ರಿಯರೇ. ಮೂರು ಸಾರಿ ಹೀಗೆ ಮನೆ ಶಿಫ್ಟ್ ಮಾಡಿದ ನಂತರ ಆ ತಂದೆ ತನ್ನ ಮಗಳನ್ನು ನನ್ನ ಬಳಿಗೆ ಕರೆತಂದ. ತಂದೆ ಹೇಳ್ತಾನೆ, ಅಯ್ಯ, ಇನ್ನೆಷ್ಟು ಮನೆಗಳು ನಾನು ಬದಲಾಯಿಸಲಿ, ನೀವ್ಯಾಕೆ ಮನೆ ಬದಲಾಯಿಸ್ತಾ ಇದ್ದೀರಿ, ಏನು ಹೇಳಂತೀರಿ, ನನ್ನಿಂದ ಆಗ್ತಿಲ್ಲ, ಈ ಮಗಳನ್ನು ಸಾಕುವುದು ನನ್ನಿಂದ ಆಗ್ತಿಲ್ಲ. ಅವಳು ಸ್ವಲ್ಪ ನೋಡಲಿಕ್ಕೆ ಚೆನ್ನಾಗಿ ಹಾಗೂ ಸುಂದರವಾಗಿರುವುದಕ್ಕೆ ಬಹು ಜಾಗರೂಕತೆಯಿಂದ ಜೀವಿಸುವುದರ ಬದಲಿಗೆ ಯಾವನಾದರೂ ಒಂದು ಎಸ್ ಎಂ ಎಸ್ ಕಳಿಸಿದ್ರೆ ಅಥವಾ ಒಂದು ವಾಟ್ಸಪ್ ಕಳಿಸಿದ್ರೆ ಸಾಕು, ಸುಲಭವಾಗಿ ಅವರೊಂದಿಗೆ ಫ್ರೆಂಡ್ಶಿಪ್ ಮಾಡ್ಕೊಳ್ತಾಳೆ. ಫಲಿತವಾಗಿ ಆ ಹುಡುಗರೆಲ್ಲರೂ ನಮ್ಮ ಮನೆ ಸುತ್ತ ತಿರುಗಾಡ್ತಾರೆ. ನೋಡಿದವರೆಲ್ಲ ನಾಲ್ಕು ರೀತಿಯಲ್ಲಿ ಮಾತಾಡಿಕೊಳ್ತಿದ್ದಾರೆ. ನನಗೆ ಮನಶಾಂತಿಯೇ ಇಲ್ಲದಂತಾಗ್ತಿದೆ ಅಯ್ಯ, ಈ ನನ್ನ ಮಗಳನ್ನು ಸಾಕುವುದು ನನ್ನಿಂದ ಆಗ್ತಿಲ್ಲ ಅಂದ. ಈ ದಿನ ಸ್ವಲ್ಪ ಅಂದವಾಗಿದ್ರೆ ಸಾಕು, ಸ್ವಲ್ಪ ರೂಪರೇಖೆ ಚೆನ್ನಾಗಿದ್ರೆ ಸಾಕು, ಸ್ವಲ್ಪ ಸೂಕ್ಷ್ಮವಾಗಿದ್ರೆ ಸಾಕು, ಆ ಅಂದವನ್ನೇ ಆಧಾರ ಮಾಡಿಕೊಂಡು ಕೆಟ್ಟ ಕೆಟ್ಟ ಸ್ನೇಹಿತರೊಂದಿಗೆ ಸಂಬಂಧ ಬೆಳೆಸಿಕೊಂಡು ತಿರುಗಾಡುವಂತಹ ತಮ್ಮ ತಂಗಿಯಂದಿರು ಇಲ್ಲ ಅಂತೀರಾ? ಖಚಿತವಾಗಿಯೂ ಇದ್ದಿರ್ತಾರೆ. ದಯವಿಟ್ಟು ಜಾಗ್ರತೆಯಿಂದ ಕೇಳಿ. ನಿಮ್ಮ ಅಂದವನ್ನು ನೀವು ಆಧಾರ ಮಾಡಿಕೊಂಡು ಕೆಟ್ಟ ಕೆಟ್ಟ ಸ್ನೇಹ ಸಂಬಂಧವನ್ನು, ಸ್ನೇಹಿತರನ್ನು ನೀವೇರ್ಪಡಿಸಿಕೊಳ್ಳುವುದಾದರೆ ಕೇಳಿರಿ, ನಿಮ್ಮ ಅಂದವೇ ನಿಮ್ಮ ಜೀವಿತವನ್ನೇ ನಾಶ ಮಾಡಿಬಿಡುತ್ತೆ. ನಿಮ್ಮ ಅಂದವೇ ನಿಮಗೆ ಅಡ್ರೆಸ್ ಇಲ್ಲದಂತೆ ಮಾಡುತ್ತೆ, ಆತ್ಮಿಕತೆ ಇಲ್ಲದಂತೆ ಮಾಡುತ್ತೆ, ತರುವಾಯ ಆರೋಗ್ಯವೇ ಇಲ್ಲದಂತೆ ಮಾಡುತ್ತೆ, ಆ ನಂತರ ನಿಮ್ಮನ್ನು ನರಕಕ್ಕೆ ಕೊಂಡೊಯ್ಯುತ್ತೆ. ತಮ್ಮ ತಂಗಿಯಂದಿರೇ, ದೇವರು ಕೊಟ್ಟ ಆಕಾರವನ್ನು, ದೇವರು ಕೊಟ್ಟ ಅಂದವನ್ನು ಅಪವಿತ್ರವಾದಂತಹ ಸ್ನೇಹಗಳಿಗೆ ಮಾರಬಾರದೆಂದು, ಕೆಟ್ಟ ಕೆಟ್ಟ ಕೆಲಸಗಳನ್ನು ಮಾಡಿ ರೋಗಗಳನ್ನು ತಂದುಕೊಳ್ಳಬಾರದೆಂದು ಕರ್ತನ ನಾಮದಲ್ಲಿ ಮನವಿ ಮಾಡಿಕೊಳ್ತೇನೆ. ಹೆತ್ತ ತಂದೆಗೆ, ಹೆತ್ತ ತಾಯಿಗೆ ನೀವು ಹೆಮ್ಮೆ ತರುವ ಹಾಗೆ ಜೀವಿಸಬೇಕೇ ಹೊರತು ಅವರು ಭಯಪಡುವ ಹಾಗೆ ಜೀವಿಸಬೇಡಿರಿ. ನನ್ನಿಂದ ಆಗ್ತಿಲ್ಲ, ಹೇಗೆ ಸಾಕಬೇಕೆಂದು ನನಗರ್ಥವಾಗ್ತಿಲ್ಲ, ಓದು ಮಗನೇ ಅಂದ್ರೆ ಸರಿಯಾಗಿ ಓದಲ್ಲ, ಸಭೆಗೆ ಬಾ ಮಗನೇ ಅಂದ್ರೆ ಸಭೆಗೆ ಬರಲ್ಲ, ಬಾ ಒಟ್ಟಿಗೆ ಪ್ರಾರ್ಥಿಸೋಣ ಅಂದ್ರೆ ಮೊಳಕಾಲೂರಲ್ಲ. ಯಾವಾಗ ನೋಡಿದ್ರು ಫೋನಲ್ಲೇ ಇರ್ತಾನೆ, ಯಾವಾಗ ನೋಡಿದ್ರು ಫ್ರೆಂಡ್ಸ್ ಅನ್ನುತ್ತಾನೆ. ಓದಬೇಕಾದ ಸಮಯದಲ್ಲಿ, ಪ್ರಯೋಜಕನಾಗಬೇಕಾದ ಸಮಯದಲ್ಲಿ, ಉದ್ಧಾರ ಆಗಬೇಕಾದ ಸಮಯದಲ್ಲಿ, ಅನೇಕರಿಗೆ ಉಪಯೋಗವಾಗಬೇಕಾದ ಸಮಯದಲ್ಲಿ ಪ್ರಯೋಜನವಿಲ್ಲದ ಸ್ನೇಹಿತರೊಂದಿಗೆ ನೀವು ತಿರುಗಾಡುವುದಾದರೆ ತಮ್ಮಂದಿರೇ ಕೇಳಿರಿ, ನಿಮ್ಮ ಜೀವಿತ ನಾಶನವಾಗಿ ಹೋಗುತ್ತೆ. ನಿಮ್ಮ ವಿಷಯದಲ್ಲಿ ಕನಸು ಕಂಡಿರುವ ನಿಮ್ಮ ತಂದೆ ತಾಯಿಗಳ ಕನಸುಗಳು ಕಣ್ಣೀರಾಗಿ ಉಳ್ಕೊಳ್ಳುತ್ತವೆ. ದಯವಿಟ್ಟು ಈ ವಿಷಯವನ್ನು ಅರ್ಥ ಮಾಡಿಕೊಳ್ಳಬೇಕೆಂದು ಕೋರಿಕೊಳ್ಳುತ್ತೇನೆ. ಆ ದಿನ ಮೂರು ತಿಂಗಳಿನವರೆಗೂ ತನ್ನ ಮಗುವನ್ನು ಬೆಳೆಸುತ್ತಾಳೆ. ಆದರೆ ಆ ನಂತರ ಅವಳಿಂದ ಆಗ್ಲಿಲ್ಲ ಅಂತೆ. ಯಾವಾಗ ಅವಳಿಂದ ಆಗಲಿಲ್ಲವೋ ಅವಳೇನ್ ಮಾಡಿದಳು ಗೊತ್ತಾ? ದೇವರೇ, ಇನ್ನು ನನ್ನಿಂದ ಆಗ್ತಾ ಇಲ್ಲ ದೇವರೇ. ಒಂದು ವೇಳೆ ಮೋಶೆ ಮಗುವಾಗಿದ್ದಾಗ ಅತ್ತಿದ್ದೇ ಆದರೆ ಆ ಅಳುವಿಕೆಯನ್ನು ಕೇಳಿದವರು ಬರ್ತಾರೆ, ಬಂದು ಖಚಿತವಾಗಿಯೂ ಗಂಡು ಮಗುವಾಗಿರುವುದರಿಂದ ಸಾಯಿಸ್ತಾರೆ. ಆಕೆಯಿಂದ ಆಗದೇ ಇರುವಾಗ ಆಕೆ ಮಾಡಿದ್ದೇನೆಂದರೆ ಒಂದು ಜಂಬು ಪೆಟ್ಟಿಗೆಯಲ್ಲಿಡುತ್ತಾಳೆ. ಏನ್ ಮಾಡ್ತಾಳೆ ನೋಡೋಣ ಬನ್ನಿ. ತರುವಾಯ ಆಕೆ ಆ ಕೂಸನ್ನು ಮುಚ್ಚಿಡಲಿಕ್ಕಾಗದೆ ಅವನಿಗೋಸ್ಕರ ಒಂದು ಜಂಬು ಪೆಟ್ಟಿಗೆಯನ್ನು ತೆಗೆದುಕೊಂಡು ಅದಕ್ಕೆ ಜೇಡಿ ಮಣ್ಣನ್ನು ರಾಳವನ್ನು ಹಚ್ಚಿ ಅದರಲ್ಲಿ ಆ ಮಗುವನ್ನು ಇಟ್ಟು ನೈಲ್ ನದಿಯೊಳಗೆ ಬಿಟ್ಟಳು. ಜಾಗ್ರತೆಯಿಂದ ಕೇಳ್ರಿ, ಗಂಡು ಮಕ್ಕಳನ್ನೆಲ್ಲ ಏನ್ ಮಾಡಬೇಕು? ನೈಲ್ ನದಿಯೊಳಗೆ ಹಾಕಬೇಕು. ನೈಲ್ ನದಿಗಳಲ್ಲಿ ಏನಿರ್ತವೆ ಗೊತ್ತಾ? ಆ ಕಾಲದಲ್ಲಿರುವಂತಹ ನೈಲ್ ನದಿಯೊಳಗೆ ಮೊಸಳೆಗಳು ಇರ್ತಾ ಇದ್ವು. ಬಹಳ ಭಯಂಕರವಾದ ಮೊಸಳೆಗಳು ವಿಸ್ತಾರವಾಗಿರ್ತಾ ಇದ್ವು. ಹಾಗಾಗಿ ಈ ಚಿಕ್ಕ ಮಕ್ಕಳನ್ನು ತೆಗೆದುಕೊಂಡು ಹೋಗಿ ಆ ನದಿಯೊಳಗಡೆ ಹಾಕಿದಾಗ ಆ ಮೊಸಳೆಗಳನ್ನು ತಿನ್ನುವಾಗ ರಕ್ತವು ಆ ನೈಲ್ ನದಿಯಲ್ಲಿ ಕಾಣಿಸಿಕೊಳ್ತಾ ಇತ್ತು. ಆ ನಂತರ ಅದೇ ನೈಲ್ ನದಿಯನ್ನು ದೇವ್ರೇನ್ ಮಾಡಿದ್ರು? ರಕ್ತವನ್ನಾಗಿ ಮಾರ್ಪಡಿಸಿ ಫರೋಹನಿಗೆ ಹೇಳ್ತಾರೆ, ಅಯ್ಯೋ ಮೂರ್ಖನೇ, ಮಕ್ಕಳನ್ನು ತೆಗೆದುಕೊಂಡು ಹಾಕಿ ನೈಲ್ ನದಿಯನ್ನು ರಕ್ತವನ್ನಾಗಿ ಮಾಡಿದೆ. ಈಗ ಆ ನೈಲ್ ನದಿಯನ್ನೆಲ್ಲ ಪೂರ್ತಿಯಾಗಿ ನಾನೇನ್ ಮಾಡ್ತೇನೆ? ರಕ್ತವನ್ನಾಗಿ ಮಾಡಿಬಿಡುತ್ತೇನೆ. ಏನ್ ಕುಡಿಯುತ್ತೀಯೋ ನೋಡುತ್ತೇನೆ, ಹೇಗೆ ಬದುಕುತ್ತೀಯೋ ನೋಡುತ್ತೇನೆ ಎಂದು ದೇವರು ಫರೋಹನ ಕುತ್ತಿಗೆ ಮಣಿಸುವ ಪ್ರಕ್ರಿಯೆಯಲ್ಲಿ ಅವನು ಬಿತ್ತಿರುವ ಬೀಜವನ್ನೇ ಕೊಯ್ಯಬೇಕಾದ ಪರಿಸ್ಥಿತಿ ಧಾವಿಸಿತು. ಈಗ ಜಾಗ್ರತೆಯಿಂದ ಕೇಳ್ರಿ, ನನ್ನ ಮಗುವನ್ನು ನೈಲ್ ನದಿಯಲ್ಲಿ ಹಾಕಿದರೆ ಮೊಸಳೆಗಳು ತಿನ್ನುತ್ತವೆ, ನನ್ನ ಮಗನು ಸಾಯುತ್ತಾನೆ. ಆದರೆ ನನ್ನ ಮಗನು ಎಂದಿಗೂ ಕೂಡ ಸಾಯಬಾರದು, ನನ್ನ ಮಗ ಎಂದಿಗೂ ಮರಣ ಹೊಂದಬಾರದು ಅಂದುಕೊಂಡಳು ಆ ತಾಯಿ. ಪ್ರಿಯ ತಾಯಿಯೆಂದರೆ, ತಂದೆಯೆಂದರೆ, ನಿಮ್ಮ ಮಕ್ಕಳನ್ನು ಬೆಳೆಸ್ಲಿಕ್ಕಾಗ್ತಿಲ್ಲ, ನಿಮ್ಮ ಮಗನನ್ನು ಮಗಳನ್ನು ಬೆಳೆಸ್ಲಿಕ್ಕಾಗುತ್ತಾ ಇಲ್ಲ, ನಿಮ್ಮಿಂದ ಆಗ್ತಾ ಇಲ್ಲ, ಹಾಗಂತ ಬಿಟ್ಟು ಬಿಡಬೇಡಿ, ಹಾಗಂತ ಕೈ ಎತ್ಕೊಳ್ಬೇಡಿ. ಮೋಶೆಯ ತಾಯಿ ಮಾಡಿದ ಕೆಲಸ ನೀವು ಮಾಡಿ. ಮೋಶೆಯ ತಾಯಿಯ ಮಗುವನ್ನು ತಕ್ಕೊಂಡು ಹೋಗಿ ನನ್ನಿಂದ ಆಗಲ್ಲ ಅಂತ ಹೇಳಿ ನೈಲ್ ನದಿಯೊಳಗಡೆ ಬೀಸಾಡಲಿಲ್ಲ.
ಆದರೆ ಮಗನನ್ನು ಭದ್ರಪಡಿಸುತ್ತಾಳೆ. ಹೇಗೆ? ಜಂಬು ಪೆಟ್ಟಿಗೆಯನ್ನು ತೆಗೆದುಕೊಂಡು ಅದಕ್ಕೆ ಒಳಗಡೆ ಹೊರಗಡೆ ಜೇಡಿಮಣ್ಣನ್ನು ಹಚ್ಚಿ ರಾಳವನ್ನು ಹಚ್ಚಿ ಭದ್ರವಾಗಿ ತನ್ನ ಮಗನನ್ನು ಆ ಜಂಬು ಪೆಟ್ಟಿಗೆಯಲ್ಲಿಟ್ಟು ಬೀಸಾಡಲಿಲ್ಲ. ನೈಲ್ ನದಿಯೊಳಗಡೆ ದೇವರ ಹಸ್ತಕ್ಕೆ ಒಪ್ಪಿಸುತ್ತಾಳೆ. ನನ್ನಿಂದ ಆಗ್ತಾ ಇಲ್ಲ ದೇವ್ರೆ, ನನ್ನ ಕೈಲಾಗ್ತಿಲ್ಲ ದೇವ್ರೆ, ಆದರೆ ನಿನ್ನ ಕೈಗೆ ಈ ನನ್ನ ಮಗನನ್ನು ಒಪ್ಪಿಸುತ್ತಿದ್ದೇನೆ. ಲೋಕಕ್ಕೆ ಒಪ್ಪಿಸಿಕೊಡ್ತಿಲ್ಲ, ನನ್ನಿಂದ ಆಗ್ತಾ ಇಲ್ಲ ಅಂತ ಹೇಳಿ ಲೋಕಕ್ಕೆ ಒಪ್ಪಿಸಿಕೊಡ್ತಾ ಇಲ್ಲ. ಆದರೆ ನನ್ನ ಮಗ ಲೋಕದಲ್ಲೇ ಇರಬೇಕು, ಆದರೆ ಲೋಕ ಮಾತ್ರ ನನ್ನ ಮಗನಿನೊಳಗೆ ಎಂದಿಗೂ ಬರಬಾರದು ಅಂದಳು. ಕೇಳಿರಿ, ಹಡಗು ನೀರಿನಲ್ಲೇ ಇರಬೇಕು, ಆದರೆ ನೀರು ಮಾತ್ರ ಹಡಗಿನೊಳಗೆ ಎಂದಿಗೂ ಬರಬಾರದು. ಹಾಗೆಯೇ ನಮ್ಮ ಮಕ್ಕಳು ಲೋಕದಲ್ಲಿಯೇ ಓದಬೇಕು, ಆದರೆ ಲೋಕ ಮಾತ್ರ ಎಂದಿಗೂ ನಮ್ಮ ಮಕ್ಕಳೊಳಗೆ ಬರಬಾರದು. ಅದೇ ವಾಸ್ತವವಾಗಿರೋದಾದ್ರೆ ಆ ತಾಯಿ ಏನ್ ಮಾಡಿದಳು ಗೊತ್ತಾ? ತನ್ನ ಮಗನನ್ನು ನೀರಲ್ಲೇ ಬಿಟ್ಟಳು, ಆದರೆ ನೀರು ಒಳಗಡೆ ಬರಲಾರ್ದಂತೆ ಏನ್ ಮಾಡಿದಳು? ಆಪು ಹಚ್ಚಿದಳು, ಬೇಲಿ ಹಾಕಿದಳು. ನೀರು ಒಳಗಡೆ ಬರಲಾರ್ದಂತೆ ಸುತ್ತಲೂ ಏನ್ ಮಾಡಿದಳು? ಆಪು ಎಂಬ ಬೇಲಿ ಹಾಕಿದಳು. ಅದೇ ಪ್ರತಿ ತಂದೆ ತಾಯಿ ಮಾಡಬೇಕಾದ ಜವಾಬ್ದಾರಿಕೆಯಾಗಿದೆ. ಯೋಬನಿಗೆ ಹತ್ತು ಮಂದಿ ಮಕ್ಕಳಿದ್ರು. ಜಾಗ್ರತೆಯಿಂದ ಪರಿಶೀಲಿಸಿ ನೋಡುವುದಾದರೆ ಯೋಬನು ಬಹು ನೀತಿವಂತನು, ಬಹು ಯಥಾರ್ಥವಂತನು ಎಂಬುದಾಗಿ ಬೈಬಲ್ ಹೇಳ್ತದೆ. ಎಷ್ಟು ನೀತಿವಂತನು ಎಂದರೆ, ಎಲ್ಲಿ ನನ್ನ ಮಕ್ಕಳು ಯಾವುದಾದರೂ ತಪ್ಪು ಮಾಡಿದಾರೇನೋ, ಪಾಪ ಮಾಡಿದಾರೇನೋ ಎಂದು ಯೋಚಿಸಿ ಬೆಳಗಾಗುವುದಕ್ಕಿಂತ ಮುಂಚೆಯೇ ಎದ್ದು, ಇನ್ನು ಮೊಬ್ಬಾಗಿರುವಾಗಲೇ ಎದ್ದು ತನ್ನ ಮಕ್ಕಳಿಗೋಸ್ಕರ ದೇವರ ಸನ್ನಿಧಿಯಲ್ಲಿ ಏನ್ ಮಾಡಿದನಂತೆ? ಯಜ್ಞಗಳನ್ನು ಅರ್ಪಿಸಿದನಂತೆ. ತನ್ನ ಎಲ್ಲಾ ಮಕ್ಕಳನ್ನು ಕರೆಯಿಸಿ. ಸೈತಾನನು ಬಂದಾಗ ದೇವರು ಹೇಳ್ತಾರೆ, ನೋಡಿದೀಯಾ ನನ್ನ ದಾಸನಾದ ಯೋಬನು ಎಷ್ಟು ನೀತಿವಂತನೆಂದು, ಎಷ್ಟು ಯಥಾರ್ಥವಂತನಾಗಿದ್ದಾನೆಂದು ಹೇಳಿದಾಗ ಸೈತಾನನು ಏನು ಹೇಳ್ತಾನೆ ಗೊತ್ತಾ? ಮತ್ತೆ ನೀತಿಯಿಂದ ಯಥಾರ್ಥನಾಗಿ ಯಾಕೆ ಜೀವಿಸೋದಿಲ್ಲ? ಅವನ ಸುತ್ತಲೂ ನೀನು ಏನ್ ಮಾಡಿದೀ? ಬೇಲಿ ಹಾಕಿದೀಯಲ್ಲವೇ? ಯಶ್, ಯೋಬನ ಕುಟುಂಬದ ಸುತ್ತಲೂ ಬೇಲಿ ಇತ್ತು. ಆ ಬೇಲಿ ಹೇಗೆ ಸಾಧ್ಯವಾಯಿತು ಗೊತ್ತಾ? ಯೋಬನು ಬೆಳಗ್ಗೆಯೇ ಎದ್ದು, ಯೋಬನ ಪುಸ್ತಕ ಮೊದಲನೇ ಅಧ್ಯಾಯ, ಐಶ್ವರ್ಯವಂತನು, ಬಹು ಐಶ್ವರ್ಯವಂತನಾಗಿದ್ದನು, ಆದಾಗ್ಯೂ ಭಕ್ತಿವಂತನಾಗಿದ್ದನು. ಎಷ್ಟು ಭಕ್ತಿ ಎಂದರೆ, ಯೋಬನ ಪುಸ್ತಕ ಮೊದಲನೇ ಅಧ್ಯಾಯ ಐದನೇ ವಚನ, ಅವರು ತಮ್ಮ ಔತಣದ ಸರದಿಯನ್ನು ತೀರಿಸಿಕೊಂಡ ನಂತರ ಯೋಬನು ತನ್ನ ಮಕ್ಕಳು ಪಾಪ ಮಾಡಿ ತಮ್ಮ ಹೃದಯದಲ್ಲಿ ದೇವರನ್ನು ದೂಷಿಸಿದ್ದಾರೆ ಎಂದು ಯೋಚಿಸಿ ಅವರನ್ನು ಕರೆಯಿಸಿಕೊಂಡು ಅವರನ್ನು ಪವಿತ್ರಗೊಳಿಸಿ, ಏನಂತೆ, ಅವರನ್ನು ಪವಿತ್ರಗೊಳಿಸಿ ಅರುಣೋದಯದಲ್ಲಿಯೇ ಎದ್ದು ಅವರಲ್ಲಿ ಒಬ್ಬೊಬ್ಬರಿಗೋಸ್ಕರ ಸರ್ವಾಂಗ ಹೋಮಗಳನ್ನು ಅರ್ಪಿಸುತ್ತಾ ಇದ್ದನು. ಹೀಗೆ ಯೋಬನು ನಿತ್ಯವೂ ಹಾಗೆಯೇ ಮಾಡುತ್ತಿದ್ದನು. ಎಲ್ಲಿ ತನ್ನ ಮಕ್ಕಳು ತಪ್ಪು ಮಾಡಿದ್ದಾರೆಂದು ಯೋಚಿಸಿ ಅವರೆಲ್ಲರನ್ನು ಕರೆಯಿಸಿ ಪವಿತ್ರಗೊಳಿಸುತ್ತಾ ಇದ್ದನು. ಹಾಗೆ ಪ್ರತಿದಿನ ಮಾಡುತ್ತಾ ಇದ್ದನು. ಈ ದಿನ ನಿಮ್ಮನ್ನು, ನನ್ನನ್ನು, ನಮ್ಮ ಮಕ್ಕಳನ್ನು ಪವಿತ್ರಗೊಳಿಸುವಂಥದ್ದು ದೇವರ ವಾಕ್ಯವಾಗಿದೆ. ಆ ವಾಕ್ಯವನ್ನು ಮಕ್ಕಳೊಂದಿಗೆ ಓದುವುದರಿಂದ, ಆ ವಾಕ್ಯ ಮಕ್ಕಳು ಕೇಳುವ ಹಾಗೆ ಅವರನ್ನು ಪ್ರೇರೇಪಿಸುವುದರಿಂದ ಆ ವಾಕ್ಯವೇ ಅವರನ್ನು ಪರಿಶುದ್ಧಗೊಳಿಸುತ್ತದೆ. ಆದರೆ ಈ ದಿನಗಳಲ್ಲಿ ಕುಟುಂಬವಾಗಿ ಸೇರಿ, ಗಂಡ ಹೆಂಡತಿ ಮಕ್ಕಳು ಸೇರಿ ಪ್ರಾರ್ಥನೆ ಮಾಡುವ ವಾತಾವರಣ ಮನೆಯಲ್ಲಿ ಇದೆ ಅಂತೀರಾ? ಕುಟುಂಬವಾಗಿ ಸೇರಿ ದೇವರನ್ನು ಆರಾಧಿಸುವ ವಾತಾವರಣ ನಾವು ಮನೆಯಲ್ಲಿ ನೋಡ್ತಾ ಇದ್ದೇವಾ? ಯೋಬನ ಮಕ್ಕಳು ಪರಿಶುದ್ಧರಾಗಿ ಜೀವಿಸಿದರು. ಕಾರಣವೇನೆಂದರೆ ಯೋಬನು ತನ್ನ ಮಕ್ಕಳ ಸುತ್ತಲೂ ಅರುಣೋದಯದಲ್ಲಿಯೇ ಎದ್ದು ಅವರ ಸುತ್ತಲೂ ಬೇಲಿಯನ್ನು ಹಾಕಿಕೊಳ್ತಾ ಇದ್ದ, ಬೇಲಿ ಹಾಕುತ್ತಾ ಇದ್ದ. ಕೇಳ್ತಿದ್ದೇನೆ ಸಹೋದರ ಸಹೋದರಿ, ನಿಮ್ಮ ಮಕ್ಕಳ ಸುತ್ತಲೂ ಬೇಲಿ ಹಾಕಿಕೊಳ್ತಾ ಇದ್ದೀರಾ? ಪ್ರಾರ್ಥನೆ ಎಂಬ ಬೇಲಿ. ಮೋಶೆ ತನ್ನ ಮಗನನ್ನು ಲೋಕದೊಳಗೆ ಬಿಟ್ಟು ಬಿಡಬೇಕಾಯಿತು. ಆದರೆ ಹಾಗೇ ಬಿಟ್ಟು ಬಿಡಲಿಲ್ಲ, ಸುತ್ತಲೂ ಬೇಲಿ ಹಾಕಿ ಬಿಟ್ಟು ಬಿಡುತ್ತಾಳೆ. ಸುತ್ತಲೂ ಜೇಡಿ ಮಣ್ಣು, ಅಂದರೆ ನೀರು ಒಳಗಡೆ ಬರಲಾರದಂತೆ, ಪ್ರಮಾದಕರವಾಗಿ ಪ್ರಾಣ ತೆಗೆಯುವಂತಹ ನೀರು ಒಳಗೆ ಬರದಂತೆ ತನ್ನ ಮಗನ ಸುತ್ತಲೂ ಜೇಡಿ ಮಣ್ಣನ್ನು ರಾಳವನ್ನು ಹಚ್ಚಿದಳು. ನಿಮಗೆ ನೆನಪಿದೆಯಾ? ದೇವರು ಮನುಷ್ಯನನ್ನು ನೋಡಿದಾಗ ಅವರ ಆಲೋಚನೆಗಳೆಲ್ಲ ಕೇವಲ ಕೆಟ್ಟವುಗಳಾಗಿವೆ ಎಂದು ಮನುಷ್ಯನನ್ನು ಸೃಷ್ಟಿಸಿದ್ದಕ್ಕಾಗಿ ದೇವರು ಪಶ್ಚಾತ್ತಾಪಪಟ್ಟು ಹೃದಯದಲ್ಲಿ ನೊಂದುಕೊಂಡಾಗ ಭೂಮಿಯ ಮೇಲಿನಿಂದ ಮನುಷ್ಯನನ್ನು ಸಂಪೂರ್ಣವಾಗಿ ಅಳಿಸಿ ಬಿಡಬೇಕು ಎಂಬ ನಿರ್ಣಯ ತೆಗೆದುಕೊಂಡಾಗ ನೋಹಾನನು ಎಂಬ ಒಬ್ಬ ನೀತಿವಂತನು ಕಾಣಿಸಿಕೊಂಡನು. ನೀತಿವಂತರನ್ನು ಪಾಪಿಷ್ಠರೊಂದಿಗೆ ಶಿಕ್ಷಿಸುವುದು ದೇವರಿಗೆ ಇಷ್ಟವಿಲ್ಲದ್ದರಿಂದ ನೋಹಾನನಿಗೆ ದೇವರು ಹೇಳ್ತಾರೆ, ಒಂದು ನಾವೆಯನ್ನು ಕಟ್ಟು, ಆ ನಾವೆಯಿಂದ ನೀನು ರಕ್ಷಿಸಲ್ಪಡುತ್ತೀ ಎಂದು ಹೇಳಿದಾಗ ಆ ನಾವೆಗೆ ಏನು ಹಚ್ಚುತ್ತಾನೆ ಗೊತ್ತಾ? ರಾಳವನ್ನು ಹಚ್ಚುತ್ತಾನೆ. ಎದಕ್ಕಾಗಿ? ಹೊರಗಡೆ ಇರುವ ನೀರು ಒಳಗಡೆ ಬರಲಾರದಂತೆ, ಆ ನಾವೆ ಮುಳುಗಿ ಹೋಗದಂತೆ ರಾಳವನ್ನು ಹಚ್ಚುತ್ತಾನೆ, ಹೊರಗಿರುವ ಲೋಕ ಒಳಗೆ ಬರದಂತೆ. ಲೋಕದಲ್ಲಿರುವವುಗಳು ಸ್ಪಷ್ಟವಾಗಿವೆ. ಯಾವ್ಯಾವೆಂದರೆ ಕಣ್ಣಿನ ಆಸೆ, ಶರೀರದ ಆಸೆ, ಬದುಕು ಬಾಳಿನ ಡಂಬ. ಈ ದಿನ ಎಲ್ಲಿ ನೋಡಿದರೂ ಕಣ್ಣಿನ ಆಸೆ ಇದೆ. ಸೆಲ್ ಫೋನ್ ಆನ್ ಮಾಡಿದ್ರೆ ಸಾಕು, ನಿಮ್ಮ ಕಣ್ಣುಗಳಿಗೆ ಹಬ್ಬವೇ. ಇದು ನಿಜವಲ್ಲವೋ? ನಿಮ್ಮ ಕಣ್ಣಲ್ಲಿರುವ ಕಾಮ ತೀರಿಸಿಕೊಳ್ಳುವುದಕ್ಕಾಗಿ ಈ ದಿನ ಸೆಲ್ ಫೋನ್ ಎಷ್ಟರ ಮಟ್ಟಿಗೆ ಪವರ್ಫುಲ್ ಆಗಿ ನಿಮಗೆ ಉಪಯೋಗವಾಗುತ್ತಿಲ್ಲವೋ? ಹೌದೋ ಇಲ್ಲವೋ? ಬೆಳಗ್ಗೆ ಎದ್ದ ಕೂಡಲೇ ನೀವು ತೆರೆಯೋದೇ ಸೆಲ್ ಫೋನ್. ತಮ್ಮ ತಂಗಿಯಂದಿರೇ ಕೇಳ್ತಾ ಇದ್ದೇನೆ, ಬೆಳಗ್ಗೆ ಎದ್ದ ಕೂಡಲೇ ಸೆಲ್ ಫೋನಲ್ಲಿ ಏನ್ ನೋಡ್ತಾ ಇದ್ದೀರಿ? ಈ ದಿನ ಎಲ್ಲರ ಕೈಯಲ್ಲಿ cell phone, cell phone, cell phone, cell phone ಇದೆ. ನೀವು ನೋಡುವಂತಹ ದೃಶ್ಯಗಳೇನಾಗಿವೆ? ಗಮನ ಕೊಟ್ಟು ಕೇಳಿ ಪ್ರಿಯರೇ, ನೀವು ಏನನ್ನು ನೋಡುತ್ತೀರೋ ಅದರ ಕುರಿತು ಆಲೋಚಿಸ್ತೀರಿ. ಯಾವುದರ ಕುರಿತು ಆಲೋಚಿಸ್ತೀರೋ ಅದನ್ನು ಮಾಡುವ ಪ್ರಯತ್ನ ಮಾಡುತ್ತೀರಿ. ಯಾವುದನ್ನು ಮಾಡುತ್ತೀರೋ ಅದರ ಚಟಕ್ಕೆ ಒಳಗಾಗ್ತೀರಿ. ಯಾವುದರ ಚಟಕ್ಕೆ ಒಳಗಾಗ್ತೀರೋ ಅದಕ್ಕೆ ಬಂಧಿತರಾಗ್ತೀರಿ. ಯಾವುದಕ್ಕೆ ಬಂಧಿತರಾಗ್ತೀರೋ ಅದರಿಂದ ಬಂಧಿಸಲ್ಪಡ್ತೀರಿ. ಯಾವುದರಿಂದ ಬಂಧಿಸಲ್ಪಡ್ತೀರೋ ಅದೇ ನಿಮ್ಮನ್ನು ನರಕಕ್ಕೆ ಕೊಂಡೊಯ್ಯುತ್ತೆ, ನಿಮ್ಮ ಜೀವಿತವನ್ನು ನಾಶ ಮಾಡಿಬಿಡುತ್ತೆ. ಹಾಗಾಗಿ ನೀವು ಏನನ್ನು ನೋಡ್ತಾ ಇದ್ದೀರೋ ಅದರ ವಿಷಯದಲ್ಲಿ ಜಾಗ್ರತೆ. ನಿಮ್ಮ ಕಣ್ಣು ನೆಟ್ಟಗಿರುವುದಾದರೆ ನಿಮ್ಮ ದೇಹವೆಲ್ಲ ಪರಿಶುದ್ಧವಾಗಿರುತ್ತದೆ. ಈ ದಿನ ಅನೇಕರಿಗಿರುವ ಸಮಸ್ಯೆ, ದೊಡ್ಡ ಸಮಸ್ಯೆ ಏನೆಂದರೆ ಕಣ್ಣುಗಳು ನೆಟ್ಟಗಿಲ್ಲದೇ ಇರುವಂಥದ್ದಾಗಿದೆ, ಪರಿಶುದ್ಧವಾಗಿ ಇಲ್ಲದೇ ಇರುವಂಥದ್ದಾಗಿದೆ. ಒಂದು ವೇಳೆ ನಿಜವಾಗ್ಲೂ ಈ ದಿನ ನಿಮ್ಮ ಕಣ್ಣು ಪರಿಶುದ್ಧವಾಗಿ ಪವಿತ್ರವಾಗಿ ಇಲ್ಲ ಎನ್ನುವುದು ವಾಸ್ತವವಾಗಿದ್ದರೆ ಈ ದಿನ ಖಚಿತವಾಗಿ ನಿಮ್ಮ ಕಣ್ಣನ್ನು ಪವಿತ್ರಗೊಳಿಸಿ ಎಂದು ಕರ್ತನಿಗೆ ಹೇಳಿರಿ. ಯಾಕೆಂದರೆ ಮತ್ತೊಮ್ಮೆ ಹೇಳ್ತೇನೆ, ನಿಮ್ಮ ಕಣ್ಣುಗಳು ಪವಿತ್ರವಾಗಿಲ್ಲದಿದ್ದರೆ ನಿಮ್ಮ ದೇಹವು ಪವಿತ್ರವಾಗಿರಲು ಸಾಧ್ಯವೇ ಇಲ್ಲ ಪ್ರಿಯರೇ. ಪರಿಶುದ್ಧನಾದ ತಂದೆಯೇ, ಬಹುನೇರವಾಗಿ ಬಹು ಸ್ಪಷ್ಟವಾಗಿ ನಮ್ಮೆಲ್ಲರೊಂದಿಗೆ ಮಾತಾಡಿದ್ದಕ್ಕಾಗಿ ವಂದನೆಗಳು, ನಿಮಗೆ ಸ್ತುತಿ ಸ್ತೋತ್ರಗಳು. ದೇವರೇ, ಮೋಶೆಯ ತಾಯಿ ಯಾವ ರೀತಿ ಮೋಶೆಯನ್ನು ಕಾಪಾಡಿಕೊಂಡಳೋ, ಈ ದಿನ ದೇವರೇ ಪ್ರತಿ ತಂದೆಗೆ ಪ್ರತಿ ತಾಯಿಗೆ ಕಣ್ಣು ತೆರೆಯುವಂತಹ ಸಂದೇಶವನ್ನು ಒದಗಿಸಿದ್ದೀರಿ. ಈ ದಿನ ಯಾರ್ಯಾರ ಹೃದಯದಲ್ಲಿ ನಿಮ್ಮ ವಾಕ್ಯವೆಂಬ ಬೀಜವನ್ನು ಬಿತ್ತಿದ್ದೀರೋ ಅದು ಫಲಿಸುವಂತೆ ಸಹಾಯ ಮಾಡಿರಿ. ಯಾರೊಬ್ಬರು ಕೂಡ ಈ ಸಂದೇಶವನ್ನು ಯಾವತ್ತೂ ಕೂಡ ಮರೆಯುವವರಾಗಿ ಇರಬಾರದು. ಈ ಸಂದೇಶದ ಸಾರಾಂಶ ನಾವು ಜೀವದಿಂದಿರುವವರೆಗೂ ನಮ್ಮೊಳಗೆ ಜೀವದಿಂದಿರುವಂತೆ ಸಹಾಯ ಮಾಡಿರಿ. ದೇವರೇ, ಈ ಸಂದೇಶದ ಮೂಲಕ ಅನೇಕ ಕುಟುಂಬಗಳು ಕಟ್ಟಲ್ಪಡಲಿ, ಅನೇಕ ಜನ ಯೌವನಸ್ಥರ ಜೀವಿತಗಳು ಬದಲಾಗಲಿ, ಅನೇಕರು ಪ್ರಾರ್ಥನಾ ವೀರರಾಗಿ ಮಾರ್ಪಡಲಿ. ಅಂತಹ ಕೃಪೆಯನ್ನು ದಯಪಾಲಿಸಿ ನಿಮ್ಮ ನಾಮ ಮಹಿಮೆ ಪಡಿಸಿಕೊಳ್ಳಿರೆಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.
Address: Calvary, post box number thirty, Kukatpally, Hyderabad seventy two.